8 ಲಕ್ಷ ಬರೀ ಬರೇ ನಮ್ಮ ಚಾನೆಲ್ ಅಲ್ಲಿ 로ಡ್ ಎಲ್ಲಾ ಚಾನೆಲ್ ಅಲ್ಲಿ 로ಡ್ ತದ ಸರ್ 8 ಲಕ್ಷ ಅಂದ್ರೆ ನಾನು ಕ್ಲೋಸ್ ಮಾಡ್ಕಗಳು ಸರ್ ಮೋರ್ ದನ್ ಕ್ಲೋಸ್ ಮಾಡ್ ಕ್ಲೋಸ್ ಮಾಡ್ ಇದು ಮಾಡಿದೀಯಲ್ಲ ನೆಮ್ಮದಿ ಹೋಗ್ಬಿಡು ಇದೃಶ್ಯ ಮಾತ್ರ ಹೋಗ್ಬಿಡಾ ನನಗೂ ಎಂದು ಕಾಲ್ ಮಾಡ್ಬೇಡ ಸರ್ ನೋಡಿ ಸರ್ ಇನ್ನೊಂದು ರೇಟ್ ಹೇಳಿ ಸರ್ ನಾನು ಅಷ್ಟ ಅಂದ್ರೆ ರೇಟ್ ಹೇಳಕಿದೀಯಾ ಏನು ತರಕಾರಿ ವ್ಯಾಪಾರ ನಾನು ಚಾನೆಲ್ ನೆಟ್ಸಪ್ ನಾನು 84 ಎಂಬತ್ತೈದು ಲಕ್ಷ ತಿಂಗಳು ಖರ್ಚು சார் நம இது ஆலட்சி நனக்கு பதே பதே டுப இஷ்டீனே ஆகங்க அது இஷ்ட இல்ல கேள்வி இல்லாந்திர அதுக்கு ஆக ಸರ್ ನಾನ್ ಸೂಸೈಡ್ ಮಾಡ್ಕೆ ಬೇಕಾಗಿತ್ತು ಕ್ಲೋಸ್ ಮಾಡ್ಬಿಟ್ಟು ಶಿವು ನಾನು ಹೇಳೋದು ಅರ್ಥ ಆತದಲ್ಲ ಶಿವು ಹಾ ಸರ್ ಏನಾಗ ಅರ್ಥ ಆತದಲ್ಲ ಶಿವು ಓನರ್ ಬೇರೆ ಅವನು ಎಲ್ಲ ಗೊತ್ತೈತ್ ನನಗೆ ಇಲ್ಲ ಸರ್ ನಾನು ಪಾರ್ಟ್ನರ್ಶಿಪ್ ಅಲ್ಲಿ ಇರೋದು ಸರ್ ನಾನು ಪಾರ್ಟ್ನರ್ ಹಾ ನೀನು ಆ ಇಂಟೀರಿಯರ್ ಇಂಟೀರಿಯರ್ ಎಲ್ಲ ಬಿಚ್ಚಕೊಂಡು ಹೋಗು ಇಲ್ಲ ಸರ್ ನಾನು ಪಾರ್ಟ್ನರ್ಶಿಪ್ ಅಲ್ಲಿ ನಾನು ಇದ್ದೀನಿ ಸರ್ ನಾನು ಇಂಟೀರಿಯರ್ ಡಿಸೈನ್ ಬಿಚ್ಚಕೊಂಡು ಹೋಗು ಅದಕ್ಕೇನೆ ನಿನ್ನ ಅಮೌಂಟ್ ನಿನ್ನ ಶೇರ್ ಎಷ್ಟು ಹಾಕಿದ್ರು ಅದಕ್ಕೆ ಇಂಟೀರಿಯರ್ ಇಂಟೀರಿಯರ್ ಬಿಚ್ಚಕೊಂಡು ಹೋಗು ಅವನು ಯಾವನು ಚಂಡೀಗರಲ್ಲಿ ಇತ್ತುಕೊಂಡು ಅವನು ಅವನ ಮಾತಾಡೋ ಕೆಲಸ ಏನಾಯ್ತು ಎಲ್ಲಾರು ನಿಮ್ದು ಯಾವ್ದೇ ಕಣ್ ಓಪನ್ ಮಾಡಿಸ್ಬಿಡ್ರಿ ಅಂತಾರೆ ಪರ್ಮನೆಂಟ್ ಎಸ್ ಐ ಟಿ ವೇಷವಾಟಿ ಸರಿ ಸರ್ ಮಾಡ್ತೀನಿ ನನಗೆ ಕೇಳ್ಕೊಂಬಿಡಿ ಸಾಯಂಕಾಲ ಐದು ಗಂಟೆ ಒಳಗಡೆ ನೀನು ಎಸ್ ಎನ್ ಅನ್ನು ನೋ ಅನ್ನು ಸಾಯಂಕಾಲದ ಒಳಗಡೆ ಐದು ಗಂಟೆ ಒಳಗಡೆ ಹೇಳ್ಬೇಕು ಆಯ್ತಾ ಆಮೇಲೆ ನೀನು. ಎಸ್ ಅಂದ್ರು ಐದ್ ಗಂಟೆ ಮೇಲೆ ಅದಾಗಲ್ಲ ನ್ಯೂಸ್ ನ್ಯೂಸ್ ಹೋದ್ಮೇಲೆ ಮುಗೀತು ಆ ಬಿಲ್ಡಿಂಗ್ಸ್ ಸೀಸ್ ಮಾಡ್ತಾರೆ ಆಮೇಲೆ ಅವನ ಓನರ್ ಎಲ್ಲಾ ಪೂರ್ತಿ ನಿಮ್ಗೆ ಕೊಟ್ಟಿರೋ ಅಡ್ವಾನ್ಸ್ ವಾಪಸ್ ಕೊಡಲ್ಲ ಅವನ ಮೇಲೆ ಕೇಸ್ ಓದೈತ್ ಓನರ್ ಮೇಲೆ ಬಿಲ್ಡಿಂಗ್ ಓನರ್ ಮೇಲೆ ಅವ್ನು ಪಾರ್ಟಿ ಮಾಡ್ತಾರೆ ಅವನ್ ಇಂಥದ್ ಬಾಡಿಗೆ ಕೊಟ್ಟಿದ್ದ ಅಂತ ಅವನು ಅಪರಾಧಿ ಅಂತ ಮಾಡ್ತಾರೆ ನೋ 프로ಫೆಷನಲ್ಲ ನಡಿಸಸ ಸರ್ ಯಾರೋ ಅವಲ್ ಮಾಡಿರೋ ತಪ್ಪಿ ನಮ್ಮೆಲ್ಲ ಲಕ. ಏನ್ ತಿರು ಅದನೇ ಹೇಳೋಕ ಹೋಗಬೇಡ. ವಿಡಿಯೋ ಐತಲ್ಲ ನೀನ್ 프로ಫೆಷನಲ್ ನಡಿಸೋದು ಅಂದ್ರೆ. ಇವಾಗೆ ಒಂದು ಆಫೀಸ್ ಇರ್ತದೆ. ಆಫೀಸ ಒಳಗೊಂದು ಮರ್ಡರ್ ಆತದೆ. ಸರ್ ನನಗೆ ಗೊತ್ತಿಲ್ಲ ಅವರೇನ ಮರ್ಡರ್ ಮಾಡ್ಕೊಂಡ್ರು ನಾನು ಯಾರು ನನಗೆ ಏನು ಗೊತ್ತು ಅಂದ್ರೆ. ಹೇಳ್ತಾರಾ? ಸರಿ ಸರಿ ಚನ್ನ ನಾನು ಏನು ಮಾತಾಡ್ತೀನಿ ಸರ್. ನಮಗೆ 5 ಗಂಟೆ ಒಳಗಡೆ ಹೇಳಬೇಕು. ಅದ್ರ ಮೇಲೆ ನೀನ್ ಮಾಡೋಕೋದ್ರೆ ನಾನು 5 ಗಂಟೆ ಮೇಲೆ ನಾನು ನಿನ್ನ ನಂಬರ್ బ్లాಕ್ ಮಾಡ್ತೀನಿ. ಸರಿ ಸರಿ. ಸುಮ್ಮನೆ ಟೈಮ್ ತಕನೋದು, ಸ್ಕ್ರೀನ್ ಶಾರ್ಟ್ ಕಳಿಸ್ಕೋನೋದು. ಅವೆಲ್ಲ ಹೋಗ್ಲಿ ಅಂತ ಸರಿ ವೀಕ್ಷಕ್ರೆ ನಮಸ್ಕಾರ ನೀವ್ ನೋಡ್ತಾ ಇದ್ದೀರಾ ಹೆಲೋ ಹಿಂದೂ ನಾನು ಸೈಯದ್ ಹಿದಾಯತ್ ಸಮಾಜದಲ್ಲಿ ಗಣ್ಯರು ಅನ್ನುವಂತಹ ಸಾಲುಗಳಲ್ಲಿ ನಿಲ್ಲುವಂತವರು ಬಹುತೇಕರು ಜರ್ನಲಿಸ್ಟ್ಗಳು ಡಿ ವಿ ಗುಂಡಣ್ಣ ಅವರಾಗಿರ್ಬಹುದು ಅಥವಾ ಆಗಿರಬಹುದು ಎಲ್ಲರೂ ಜರ್ನಲಿಸ್ಟ್ ಆಗಿದ್ದವ್ರೆ ಹೀಗಿರುವಾಗ ಸಮಾಜಕ್ಕೆ ಮಾಹಿತಿ ನೀಡೋದು ಮಾಧ್ಯಮದ ಧರ್ಮ ಆದರೆ ಅದೇ ಮಾಧ್ಯಮ ತಪ್ಪು ಮಾಡಿದ್ರೆ ಹಣ ಕೊಡಿ ಅಂತ ಬ್ಲ್ಯಾಕ್ ಮೇಲ್ ಮಾಡಿ ನಕಲಿ ಜರ್ನಲಿಸ್ಟ್ಗಳು ಈಗ ಹಾವಳಿಯನ್ನ ಹೆಚ್ಚಿಸಿದ್ದಾರೆ ಈ ಸುದ್ದಿ ಎಚ್ಚರ ಕಟ್ಟೆಚ್ಚರ ಅಂತಹ ಮಾಧ್ಯಮಗಳ ಬಂಡವಾಳ ಈಗ ಬಯಲಾಗ್ತಾ ಇದೆ ಮಸಾಜ್ ಪಾರ್ಲರ್ ನಲ್ಲಿ ಅಕ್ರಮ ಚಟುವಟಿಕೆ ನಡೆಸುವ ಅಡ್ಡೆ ಆಗಿದೆ ಅಂತ ಸ್ಟಿಂಗ್ ಆಪರೇಷನ್ ಅನ್ನ ಖಾಸಗಿ ಸುದ್ದಿ ವಾಹಿನಿಯೊಂದು ಮಾಡಿತ್ತು ನಂತರ ಈ ಸುದ್ದಿ ಪ್ರಸಾರ ಆಗಬೇಕಾಗಿತ್ತು ಮಾನ ಹಾಗೂ ಹಣ ಉಳಿಬೇಕಾದ್ರೆ ಹದಿನೈದು ಲಕ್ಷ ಹಣ ಕೊಡಿ ಅಂತ ಬ್ಲಾಕ್ ಮೇಲ್ ಮಾಡಿದ ಪ್ರಕರಣ ಈಗ ಬೆಳಕಿಗೆ ಬರ್ತಿದೆ ಹೀಗೆ ಬ್ಲಾಕ್ ಮೇಲ್ ಮಾಡಿ ಅರೆಸ್ಟ್ ಆಗಿರೋದು ರಾಜನ ಕುಂಟೆ ಮೂಲದ ವೆಂಕಟೇಶ್ ಅನ್ನೋ ವ್ಯಕ್ತಿ ಈತ ರಾಜ್ ನ್ಯೂಸ್ ಚಾನೆಲ್ ನಲ್ಲಿ ಸಿಇಒ ಆಗಿ ಕೆಲಸ ಮಾಡ್ತಾ ಇದ್ದ ಇಂದಿರಾ ನಗರದ ಟೀ ಸ್ಪಾ ಬ್ಯೂಟಿ ಅಂಡ್ ಮಸಾಜ್ ಪಾರ್ಲರ್ ಮೇಲೆ ಸ್ಟಿಂಗ್ ಆಪರೇಷನ್ ಮಾಡಿದ್ರು ಪಾರ್ಲರ್ನಲ್ಲಿ ಕಾನೂನು ಬಾಹಿರ ಚಟುವಟಿಕೆ ನಡೆಸುತ್ತಾ ಇದ್ದೀರಿ ಅಂತ ಆರೋಪಿಸಿ ಸ್ಟಿಂಗ್ ಮಾಡಿದ್ದ ವಿಡಿಯೋಗಳನ್ನ ಮುಂದಿಟ್ಟುಕೊಂಡು ಮಾಲೀಕರಿಗೆ ವೆಂಕಟೇಶ್ ಬೆದರಿಕೆ ಹಾಕಿದ್ರು ಹಾಗೂ ಹದಿನೈದು ಲಕ್ಷ ಹಣಕ್ಕೆ ಬೇಡಿಕೆ ಇಟ್ಟಿದ್ದ ಅನ್ನೋ ಆರೋಪ ಕೂಡ ಇದೆ ನಂತರ ಬಾರ್ಗೆನಿಂಗ್ ಮಾಡಿ ಎಂಟು ಲಕ್ಷಕ್ಕೆ ಈತ ಡೀಲ್ ಅನ್ನ ಕುದುರಿಸುವುದಕ್ಕೆ ಟ್ರೈ ಮಾಡ್ತಾನೆ ಘಟನೆಗೆ ಸಂಬಂಧಿಸಿದಂತೆ ಸ್ಪಾ ಮ್ಯಾನೇಜರ್ ಶಿವಶಂಕರ್ ಜೀವನ್ ಭೀಮನಗರ ಪೊಲೀಸ್ ಠಾಣೆಗೆ ದೂರು ನೀಡಿದ್ದು ದೂರಿನ ಆಧಾರದ ಮೇಲೆ ಪ್ರಕರಣ ದಾಖಲಿಸಿಕೊಂಡ ಪೊಲೀಸರು ವೆಂಕಟೇಶ್ ನನ್ನ ಬಂಧಿಸಿದ್ದಾರೆ ಈ ಸಂಬಂಧ ರಾಜ್ ನ್ಯೂಸ್ ಸಿಬ್ಬಂದಿ ಸ್ಪಾಗೆ ಎಂಟ್ರಿ ಕೊಟ್ಟಿದ್ದು ದುಡ್ಡಿಗೆ ಬ್ಲಾಕ್ ಮೇಲ್ ಮಾಡಿದ್ದ ಆಡಿಯೋ ಸದ್ಯ ನಮಗೆ ಲಭ್ಯ ಆಗಿದೆ ಇದು ವೆಂಕಟೇಶ್ ಹಾಗೂ ಸ್ಪಾ ಮ್ಯಾನೇಜರ್ ನಡುವೆ ನಡೆದಿರುವಂತಹ ಒಂದು ಕಾನ್ವರ್ಸೇಷನ್ ಒಟ್ಟಾರೆಯಾಗಿ ತಪ್ಪು ಮಾಡುತ್ತಾ ಇದೀರಾ ಅದನ್ನ ತೋರಿಸೋದಿಲ್ಲ ದುಡ್ಡು ಕೊಡಿ ಅನ್ನುವಂಥದ್ದು ಮಹಾ ಅಪರಾಧ ಜರ್ನಲಿಸ್ಟ್ ಅನ್ನೋರು ಜವಾಬ್ದಾರಿಯಿಂದ ಇರಬೇಕು ಅನ್ನುವಂಥದ್ದು ನಮ್ಮ ಕಳಕಳಿ ನಮಸ್ಕಾರ ಕೂತಲ್ಲೇ ಕಾಸ್ ಮಾಡಬೇಕಾ ಸ್ಟಾಕ್ ಮಾರ್ಕೆಟ್ ಟ್ರೇಡಿಂಗ್ ಮಾಡ್ತೀರಾ ನಿಮಗೆ ಪ್ರಾಫಿಟ್ ಪಕ್ಕಾ ಫಿಕ್ಸ್ ಸ್ಟಾಕ್ ಫ್ಯಾಕ್ಟ್ ಆಪ್ ಡೌನ್ಲೋಡ್ ಮಾಡಿಕೊಳ್ಳಿ ಬೇಸಿಕ್ ಟು ಅಡ್ವಾನ್ಸ್ ಸ್ಟಾಕ್ ಎಕ್ಸ್ಪರ್ಟ್ ನೀವ್ ಆಗ್ತೀರಿ ತ್ರೀ ಮಂತ್ಸ್ ಕಂಪನಿಗಳ ರಿಸಲ್ಟ್ ಕ್ರೆಡಿಟ್ ಇನ್ಕಮ್ ಎಲ್ಲವೂ ನಿಮ್ಮ ಅಂಗೈಯಲ್ಲಿ ಟೆಕ್ನಿಕಲ್ ಮಾಹಿತಿ ಕ್ಯಾಂಡಲ್ ಸ್ಟಿಕ್ ಇಂಡಿಕ್ವೇಟರ್ಸ್ ಮಾಹಿತಿನೂ ನಿಮಗಿರುತ್ತೆ ಫಂಡಮೆಂಟಲ್ ಪ್ಲಸ್ ಟೆಕ್ನಿಕಲ್ ಪಿನ್ ಟು ಪಿನ್ ಡೀಟೈಲ್ಸ್ ನಿಮಗೆ ಸಿಗುತ್ತೆ ಮಾರ್ಕೆಟ್ ಅನಾಲಿಸಿಸ್ ಕಲಿತೀರಾ ಷೇರು ಮಾರುಕಟ್ಟೆ ಅಡ್ವಾನ್ಸ್ ಡೀಟೈಲ್ ನಿಮಗೆ ಸಿಗುತ್ತೆ ಮಾರ್ಕೆಟ್ ಹಣ ಮಾಡೋ ಟ್ರೆಂಡ್ ಕ್ಷಣ ಕ್ಷಣಕ್ಕೂ ಅಪ್ಡೇಟ್ ಆಗುತ್ತೆ ಷೇರು ಪರ್ಚೇಸ್ ಫ್ಯೂಚರ್ ಆಪ್ಷನ್ಸ್ ಹೂಡಿಕೆಗೆ ಬೆಸ್ಟ್ ಮೆಂಟರ್ ಈ ಸ್ಟಾಕ್ ಫ್ಯಾಕ್ಟ್ ಆ್ಯಪ್ ಇಂಡಿಯಾ ತಡ ಬೇಗ ಆ್ಯಪ್ ಡೌನ್ಲೋಡ್ ಮಾಡಿಕೊಳ್ಳಿ ಮಾರ್ಕೆಟಿಂಗ್ ಕಿಂಗ್ ಆಗಿ ದುಡ್ಡು ಮಾಡಿ ನಿಮಗೆ ಬಿಟ್ಟಿ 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 ಅಡ್ವೈಸ್ ಫುಲ್ ಫ್ರೀ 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 ಅಡ್ವೈಸ್